Hi hello friends, welcome back to my YouTube channel. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಸಾಂಬಾರ್ ಬುತ್ತಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸಾಂಬಾರ್ ಬುತ್ತಿ ಅಂದ್ರೇ ಎಲ್ಲರ ಬಾಯಲ್ಲೂ ನೀರು ಬರ್ಸೋಷ್ಟು ರುಚಿಯಾಗಿರುತ್ತೆ. ಒಂದೇ ಥರ ತಿಂಡಿ ತಿಂದು ಬೋರ್ ಆದಾಗ, ಹಾಗೆ ನಮಗೆ ಶೀತ ಮತ್ತು ಜ್ವರ ಬಂದಾಗ ಬಾಯಿಗೆ ಏನು ರುಚಿ ಬರ್ತಿರಲ್ಲ ಅಲ್ವಾ, ಆ ಟೈಮಲ್ಲಿ ಈ ಸಾಂಬಾರ್ ಬುತ್ತಿನ ಒಂದ್ಸಲ ಟ್ರೈ ಮಾಡಿ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊ. ಸಾಂಬಾರ್ ಬುತ್ತಿಗೆ ಮೊದಲು ರೈಸ್ನ ಮಾಡ್ಕೋಬೇಕು. ಈ ಥರ ಡೈರೆಕ್ಟಾಗಿ ನಾವು ರೈಸ್ನ ಮಾಡಿಕೊಂಡ್ರೆ ಉದ್ರುದ್ರಾಗಿ ಬರುತ್ತೆ. ಚಿತ್ರಾನ್ನಕ್ಕೆ ನಾವು ಉದ್ರುದ್ರಾಗಿ ರೈಸ್ನ ಮಾಡ್ಕೊಳ್ತೀವಲ್ವ, ಅದೇ ರೀತಿ ಸಾಂಬಾರ್ ಬುತ್ತಿಗೂ ಸಹ ಉದ್ರುದ್ರಾಗಿ ರೈಸ್ನ ಮಾಡ್ಕೊಳ್ಳೋದು. ಅನ್ನ ಅರ್ಧ ಬೆಂದಿದೆ ಅಂದಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಇದೇ ರೀತಿ ಉದ್ರುದ್ರಾಗಿ ಕುಕ್ಕರಲ್ಲೂ ಸಹ ಅನ್ನನ ಮಾಡ್ಕೋಬಹುದು. ನನಗೆ ಈ ತರ ಮಾಡೋದ್ರಿಂದ ನಮ್ಗೆ ಎಷ್ಟು ಬೇಕೋ ಅಷ್ಟು ಉದ್ರುದ್ರಾಗಿ ಮಾಡ್ಕೋಬಹುದು ಅಂತ ಡೈರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ಚೆನ್ನಾಗಿ ಎರಡು ಸಲ ತೊಳೆದು ಈ ಥರ ನೆನೆಸಿ ಇಟ್ಕೊಂಡಿದ್ದೀನಿ. ಸಾಂಬಾರ್ ಬುತ್ತಿಗೆ ಒಳ್ಳೆ ಟೇಸ್ಟ್ ಕೊಡೋ ಅಂಥದ್ದು ಮುಖ್ಯವಾಗಿ ಬೇಕಾಗಿರುವಂಥದ್ದು ಕುರ್ಷಣಿ ಕಾಳು. ಇದನ್ನು ಹುಚ್ಚೆಳ್ಳು ಅಂತಲೂ ಸಹ ಕರೀತಾರೆ, ನಮ್ಮ ಕಡೆ ಕುರ್ಷಣಿ ಕಾಳು ಅಂತ ಕರೀತಾರೆ. ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ಕುರ್ಷಣಿ ಕಾಳನ್ನು ತಗೊಂಡಿದ್ದೀನಿ. ಕುರ್ಷಣಿ ಕಾಳು ಚೆನ್ನಾಗಿ ಹುರ್ಕೋಬೇಕು. ಈ ಥರ ಚಟಪಟ ಅಂತ ಸಿಡಿಯೋ ತನಕ ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಹುರ್ಕೋಬೇಕು. ಜಾಸ್ತಿ ಉರಿನ ಇಟ್ಕೋಬೇಡಿ, ಬೇಗನೆ ಸೀದೋದಂಗಾಗುತ್ತೆ. ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಚಟಪಟ ಅಂತ ಸಿಡಿಯೋ ತನಕ ಹುರ್ಕೋಬೇಕು. ಕುರ್ಷಣಿ ಕಾಳನ್ನು ಚಟಪಟ ಅಂತ ಚೆನ್ನಾಗಿ ಹುರ್ಕೊಂಡಿದ್ದಾದ್ಮೇಲೆ ಪೂರ್ತಿಯಾಗಿ ಕೂಲ್ ಆಗೋ ತನಕ ಬಿಡಬೇಕು. ಪೂರ್ತಿ ಕೂಲಾದ ನಂತರ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಸಣ್ಣದಾಗಿ ಪುಡಿನ ಮಾಡ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಈ ಥರ ಪೌಡರ್ ಥರ ಮಾಡ್ಕೋಬೇಕು. ಬುತ್ತಿಗೆ ಇವಾಗ ಕುರ್ಷಣೆ ಕಾಳು ಪೌಡರ್ ಸಹ ರೆಡಿಯಾಗಿದೆ. ಇವಾಗ ಅನ್ನನ ಬಸ್ತು ಈ ಥರ ಒಂದು ಬಾಣಲಿಗೆ ನಾನು ಆರಿಸ್ಕೊಳ್ತಾ ಇದ್ದೀನಿ. ಅನ್ನ ಪೂರ್ತಿಯಾಗಿ ಕೂಲಾಗೋ ತನಕ ಬಿಡಬೇಕು. ಅನ್ನ ಪೂರ್ತಿಯಾಗಿ ಕೂಲಾಗೋ ಅಷ್ಟರಲ್ಲಿ ಒಂದು ಪಾತ್ರೆಗೆ ನೆನೆಸಿಟ್ಟಿದ್ದಂಥ ಹುಣಸೆ ರಸನ ಸೇರಿಸ್ಕೊಳ್ಳೋಣ. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ನಲ್ಲ, ಇಷ್ಟು ಹುಳಿ ಸಿಕ್ಕಿದೆ. ಇವಾಗ ಇದನ್ನು ಚೆನ್ನಾಗಿ ಒಲೆ ಮೇಲೆ ಇಟ್ಟು ಕುದಿಸ್ಕೋಬೇಕು. ಕುದಿಸ್ಕೋಬೇಕಾದ್ರೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಬೆಲ್ಲನ ಸೇರಿಸಿ ಚೆನ್ನಾಗಿ ಗಟ್ಟಿಯಾಗೋ ತನಕ ಹುಣಸೆ ಹುಳಿನ ಕುದಿಸ್ಕೋಬೇಕು. ಈ ಥರ ಚೆನ್ನಾಗಿ ಹುಣಸೆ ಹುಳಿನ ಕುದಿಸ್ಕೊಂಡ್ರೆ ಅದು ಸ್ವಲ್ಪ ಗಟ್ಟಿಯಾಗಿ ಒಂಥರ ಪೇಸ್ಟ್ ಥರ ರೆಡಿಯಾಗುತ್ತೆ. ಅಷ್ಟಾದರೆ ಸಾಕು. ಇವಾಗ ಸಾಂಬಾರು ಬುತ್ತಿಗೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಕುಕ್ಕಿಂಗ್ ಆಯಿಲನ್ನು ಸೇರಿಸಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಕಡಲೆಕಾಯಿ ಬೀಜನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು.
ಕಡಲೆಕಾಯಿ ಬೀಜನ ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಳ್ಳೋದು. ಎತ್ತಿಟ್ಕೊಂಡಾದ್ಮೇಲೆ ಅದೇ ಬಾಣಲಿಗೆ ಇವಾಗ ಒನ್ ಟೀ ಸ್ಪೂನ್ ಆಗೋಷ್ಟು ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿದಾದ್ಮೇಲೆ ಕ್ರಷ್ ಮಾಡಿದಂಥ ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಂಡ್ರೆ ಒಗ್ಗರಣೆ ರೆಡಿಯಾಗುತ್ತೆ. ಸಾಂಬಾರ್ ಬುತ್ತಿಗೆ ಈ ಥರ ಸಿಂಪಲಾಗಿ ಒಗ್ಗರಣೆನ ಮಾಡ್ಕೋಬೇಕು. ಸ್ವಲ್ಪ ಸ್ಪೈಸಿ ಬೇಕು ಅಂದರೆ ಒಣ ಮೆಣಸಿನ್ಕಾಯಿನೂ ಸಹ ಸೇರಿಸ್ಕೋಬೋದು. ಇವಾಗ ಒಗ್ಗರಣೆ ರೆಡಿಯಾಗಿದೆ. ಸಾಂಬಾರ್ ಬುತ್ತಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಸಾಂಬಾರ್ ಪುಡಿ. ಸಾಂಬಾರ್ ಪುಡಿ ಅಂದರೆ ನಾವು ಸಾಂಬಾರ್ಗೆ ಮತ್ತು ಪಲ್ಯಕ್ಕೆ ಎಲ್ಲದಕ್ಕೂ ಹಾಕೋದಕ್ಕೆ ಮಸಾಲ ಹುರಿದು ಮಾಡಿಸ್ಕೊಂಡಿರ್ತೀವಲ್ವ, ಆ ಸಾಂಬಾರ್ ಪುಡಿ. ಹಾಗೆ ಖಾರಕ್ಕೆ ತಕ್ಕನಷ್ಟು ಖಾರದ ಪುಡಿ, ಹಾಗೆ ಹುಚ್ಚೆಳ್ಳು ಪೌಡರು, ಇಷ್ಟು ಒಂದು ಐದೈದು ಸ್ಪೂನ್ ಆಗುವಷ್ಟು ತಗೊಂಡಿದ್ದೀನಿ. ಇವಾಗ ಅನ್ನ ಕೂಡ ಚೆನ್ನಾಗಿ ಕೂಲಾಗಿದೆ. ಅನ್ನ ಏನಾದರೂ ಗಂಟಾಗಿತ್ತು ಅಂದರೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಗಂಟುಗಳೇನಾದರೂ ಇದ್ದರೆ ಅದನ್ನು ಚೆನ್ನಾಗಿ ಒಡ್ಕೋಬೇಕು. ಅನ್ನ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಅದರಲ್ಲೇನಾದರೂ ಗಂಟುಗಳಿದ್ರೆ ಒಡೆದು ಇವಾಗ ಚೆನ್ನಾಗಿ ಉದ್ರುದ್ರಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಮೂರು ನಾಲ್ಕು ಸ್ಪೂನ್ ಆಗುವಷ್ಟು ಹಸಿ ಎಣ್ಣೆನ ಸೇರಿಸ್ಕೋಬೇಕು. ಹಸಿ ಎಣ್ಣೆನ ಹಾಕೋದ್ರಿಂದ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಹುಚ್ಚೆಳ್ ಪೌಡರನ್ನು ಸೇರಿಸ್ಕೊಂಡಿದ್ದೀನಿ. ಅಂದರೆ ಕೊರ್ಷಣೆ ಕಾಳು ಪೌಡರನ್ನು ಹಾಕ್ಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಸಾಂಬಾರ್ ಪುಡಿನ ಹಾಕೊಳ್ತಾ ಇದ್ದೀನಿ. ಸಾಂಬಾರ್ ಪುಡಿನೂ ಅಷ್ಟೇ ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರ್ ಪುಡಿನ ಸೇರಿಸ್ಕೋಬೇಕು. ಹಾಗೆ ಖಾರಕ್ಕೆ ತಕ್ಕನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೋಬೇಕು. ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಈ ತರ ಮಧ್ಯಕ್ಕೆ ಕಟ್ ಮಾಡಿ ಎರಡು ಪೀಸ್ಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಹಸಿ ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಹಸಿ ಬೆಳ್ಳುಳ್ಳಿನ ಸೇರಿಸೋದ್ರಿಂದ ಬುತ್ತಿ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಬುತ್ತಿನ ತಿಂತಾ ಇರುವಾಗ ಮಧ್ಯ ಮಧ್ಯ ಒಂದು ಹಸಿ ಬೆಳ್ಳುಳ್ಳಿ ಸಿಗ್ತಾ ಇದ್ರೆ ಅದ್ರ ಮಜಾನ ಬೇರೆ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು, ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇದೆ. ಮಸಾಲೆ ಪುಡಿಗಳು ಹಾಗೆ ಬೆಳ್ಳುಳ್ಳಿಯನ್ನ ಸೇರಿಸಿದ ನಂತರ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಕಲಸಿದ ನಂತರ ಸ್ವಲ್ಪ ಟೇಸ್ಟನ್ನು ನೋಡಿದೆ, ಸ್ವಲ್ಪ ಮಸಾಲೆ ಪುಡಿಗಳು ಕಡಿಮೆ ಆಗಿದೆ ಅಂತ ಅನಿಸ್ತು. ಮತ್ತೆ ಅದಕ್ಕೆ ಉಳಿದಿರೋವಂಥ ಎಲ್ಲ ಪುಡಿಗಳನ್ನು ಸೇರಿಸಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಬುತ್ತಿಯ ವಿಶೇಷತೆ ಏನಪ್ಪ ಅಂದರೆ, ನಾವು ಇವತ್ತು ಬೆಳಗ್ಗೆ ಮಾಡಿ ನಾಳೆ ಬೆಳಗ್ಗೆ ತನಕ ಇಟ್ಟರು ಸಹ ಈ ಬುತ್ತಿ ಹಾಳಾಗೋದಿಲ್ಲ, ತುಂಬಾನೇ ರುಚಿಯಾಗಿರುತ್ತೆ. ಹಾಗೆ ಇವತ್ತು ಮಾಡಿದ್ದಕ್ಕಿಂತ ನಾಳೆ ತಿನ್ನೋದ್ರಿಂದ ತುಂಬಾನೇ ರುಚಿಯಾಗಿರುತ್ತೆ. ಈ ಬುತ್ತಿನ ದೂರ ಪ್ರಯಾಣ ಮಾಡುವಾಗ ಹಾಗೆ ಹಳ್ಳಿಗಳಲ್ಲಿ ಹೊಲಕ್ಕೆ ಹೋಗುವಾಗ ಈ ಥರ ಬುತ್ತಿನ ಮಾಡಿಕೊಂಡು ತಗೊಂಡೋಗ್ತಾರೆ. ಬುತ್ತಿಗೆ ಇವಾಗ ಕುದಿಸಿ ಎತ್ತಿಟ್ಕೊಂಡಿದ್ದಂಥ ಹುಣಸೆ ರಸನ ಸೇರಿಸ್ಕೊಳ್ಳೋಣ. ಹುಣಸೆ ರಸನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಬುತ್ತಿ ಹಾಗೆ ತಿನ್ನೋದಕ್ಕೂ ತುಂಬಾ ರುಚಿಯಾಗಿರುತ್ತೆ. ಅದ್ರ ಜೊತೆ ಹಸಿ ಈರುಳ್ಳಿ ಹಾಗೆ ಒಂದೆರಡು ಹಸಿಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನೆಂಚ್ಕೊಳ್ತಾ ತಿಂತಾ ಇದ್ದರೆ ಅದ್ರ ಮಜಾನೇ ಬೇರೆ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.
ಮಸಾಲೆ ಪುಡಿಗಳು ಹಾಗೆ ಹುಣಸೆ ಹುಳಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಕೊನೆಯದಾಗಿ ಒಗ್ಗರಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಒಗ್ಗರಣೆನ ಸೇರಿಸಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಒಗ್ಗರಣೆನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಹುರಿದು ಎತ್ತಿಟ್ಕೊಂಡಿದ್ದಂಥ ಕಡಲೆಕಾಯಿ ಬೀಜನ ಸೇರಿಸಿದ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ಸಾಂಬಾರ್ ಬುತ್ತಿ ರೆಡಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಸುಲಭವಾಗಿ ಸಾಂಬಾರ್ ಬುತ್ತಿನ ಮಾಡ್ಕೊಳ್ಳೋದು. ನೀವು ಒಂದ್ಸಲ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ಸ್ ನಿಮಗೆ ಮೊದಲು ಬರುತ್ತೆ. Thanks for watching friends. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ ಎಲ್ರಿಗೂ.